ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 3 ಲಕ್ಷ ಬಜೆಟಲ್ಲಿ ಒಂದು ಅಶೋಕ್ ಲೆಲ್ಯಾಂಡ್ ದೋಸ್ತ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಸಂಪೂರ್ಣ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಫೋನ್ ಮಾಡಿ ಈ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಹೇಳ್ತಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ, ಓಕೆನಾ? ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ಇದೇ ಥರ ಯಾವುದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು 3 ಲಕ್ಷ ಒಳಗಡೆ ಒಂದು ಅಶೋಕ್ ಲೆಲ್ಯಾಂಡ್ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
ಅಶೋಕ್ ಲೆಲ್ಯಾಂಡು.
ಹೌದು ಸರ್.
ಯಾವ್ದು ಸರ್ ಮಾಡಲು?
ಸರ್, 2014 ಸರ್.
ಓಕೆ, ಯಾವುದು LS LX ಯಾವ್ದು ಬರುತ್ತೆ ಸರ್ ಅದು?
ಇಲ್ಲ ಸರ್, ಪವರ್ ಸ್ಟೇರಿಂಗು, ಪ್ಲೇಟ್ ಗಾಡಿ, ನಾಲ್ಕು ಪಟ್ಟ ಗಾಡಿ.
ಓಕೆ, 2014?
ಹೌದು ಸರ್.
ಓಕೆ, ಎಷ್ಟು ಓನರ್ ಸರ್?
ಅದು 6 ಓನರ್ ಆಗಿದೆ.
ಆರಾಗಿದ್ದಾರಾ?
ಹಾಂ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್, 2 ಲಕ್ಷ ಹೊಡಿದೆ.
2 ಲಕ್ಷ.
ಹಾಂ.
Okay, FC insurance sir?
Fresh ಹಾಕಿ ಕೊಡ್ತೀನಿ ಸರ್. ಇನ್ಸೂರೆನ್ಸ್ ಇದೆ ಆಲ್ರೆಡಿ, 8 ತಿಂಗಳು 9 ತಿಂಗಳಿದೆ.
ಹಾಂ ಹಾಂ,
FC ಒಂದೆಲ್ಲ ಹಾಕಿ ಕೊಡ್ತೀನಿ ನಾನು.
FC ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀನಿ.
ಓಕೆ, CC condition ಕೊಡ್ತೀರಾ?
CC condition ಕೊಡ್ತೀನಿ.
ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಹಾಂ ಸರ್.
ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಟೈರ್ ಈಗ ಒಂದು 65, 75, 70% ಇದೆ ಸರ್.
ನಾಲ್ಕುನಾ?
ಹಾಂ, ನಾಲ್ಕು 80% ಇದೆ ಸರ್. ಮೊನ್ನೆ ಹಾಕ್ಸಿದ್ದೀನಿ ಹೊಸದು.
ಹಾಂ ಹಾಂ, ಸ್ಟೆಪ್ನಿ ಇದೆಯಾ?
ಹ್ಞೂ. ಹಾಂ, ಸ್ಟೆಪ್ನಿ ಇದೆ.
ಓಕೆ, ಕಂಡೀಷನ್ ಹೆಂಗಿದೆ ಇಂಜಿನು?
ಗುಡ್ ಕಂಡೀಷನ್ ಇದೆ ಸರ್, ಏನು ಪ್ರಾಬ್ಲಮ್ ಇಲ್ಲ. ಯಾರು ಮೆಕ್ಯಾನಿಕ್ ಬಂದು ಕರ್ಕೊಂಡು ತೊಗೊಂಡು ಹೋಗೋದು ಗಾಡಿ.
ಹ್ಞೂ, ಇಂಜಿನ್ದೇನು ಅಷ್ಟೊಂದು ಏನು ಸಮಸ್ಯೆ ಏನಿಲ್ಲ ಅಂತ ಹೇಳ್ತೀರಾ?
ಏನಿಲ್ಲ ಸರ್.
ಓಕೆ, ಬಾಡಿ ಏನಾದರೂ ಡೆಂಕರಿಂಗ್ ಕೆಲಸ?
ಇಲ್ಲ ಇಲ್ಲ ಸರ್, ಟಿಂಕ್ರಿಂಗ್ ಏನಿಲ್ಲ, ಎಲ್ಲ ಕ್ಲೀನ್ ಆಗಿದೆ.
ಹಾಂ, ಎಲ್ಲ ಚೆನ್ನಾಗಿ ಪ್ಲಾಟ್ಫಾರ್ಮು?
ಹಾಂ, ಎಲ್ಲ ಚೆನ್ನಾಗಿದೆ.
ಓಕೆ, ಅಂದರೆ ತೊಗೊಳೋರು ಏನು ಖರ್ಚಿಲ್ಲ?
ಇಲ್ಲ ಇಲ್ಲ, ಏನು ಖರ್ಚು, ಸುಮ್ಮನೆ ತಗೊಳಕ್ಕೆ ಕೊಡಬೇಕು ಅಷ್ಟೇ.
ಹ್ಞೂ, FCನೇ ನೀವು ಫ್ರೆಶಾಗಿ ಮಾಡಿಸ್ಕೊಡ್ತೀರಾ?
ಹಾಂ, ಫ್ರೆಶ್ ಮಾಡಿ ಕೊಡ್ತೀನಿ ಸರ್.
ಓಕೆ, ಅಂದರೆ ಈಗ ತೊಗೊಳೋರಿಗೆ 1 ರೂಪಾಯಿ ಖರ್ಚಿಲ್ಲ, ಆರಾಮಾಗಿ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಅಷ್ಟೇ ಅಷ್ಟೇ ಸರ್.
ಏನಾದರೂ ರೀಪೇಂಟ್ ಏನಾದರೂ ಆಗಿದೆಯಾ ಗಾಡಿ?
ಇಲ್ಲ ಸರ್, ಇನ್ನು ಟ್ರಯಲ್ ಅಷ್ಟೇ ಆಗಿದೆ.
ಹಿಂದ್ಗಡೆ ಬಾಡಿ ಆಗಿದೆಯಾ?
ಬಡಿ ಆಗಿದೆ, ಮುಂದ್ಗಡೆ ಸ್ವಲ್ಪ ಅಲ್ಲಲ್ಲಿ ಇದು ಮಾಡಿಸಿದ್ದೆ.
ಟಚಪ್ ಆಗಿದಾವ?
ಹಾಂ ಸರ್.
ಓಕೆ, ಒಳಗಡೆ ಕ್ಯಾಬಿನ್ ಒಳಗಡೆ ಎಲ್ಲ ಚೆನ್ನಾಗಿದೆ ಪ್ಲಾಟ್ಫಾರ್ಮು?
ಹಾಂ, ಪ್ಲಾಟ್ಫಾರ್ಮ್ ಚೆನ್ನಾಗಿದೆ ಸರ್.
ಓಕೆ, ಏನಾದರೂ ಒಳಗಡೆ ಮ್ಯೂಸಿಕ್ ಸಿಸ್ಟಮ್ ಏನಾದರೂ ಇದೆಯಾ?
ಹಾಂ, ಇದೆ ಸರ್.
ಓಕೆ, ಸೀಟ್ ಕವರ್ಸ್ ಚೆನ್ನಾಗಿದಾವ?
ಹಾಂ, ಚೆನ್ನಾಗಿದೆ ಸರ್, ಮೊನ್ನೆ ಹಾಕ್ಸಿದ್ವಿ ನಾವು ಸರ್.
ಓಕೆ, ಗಾಡಿ ಮೇಲೆ ಲೋನ್ ಏನಿಲ್ಲ?
ಲೋನ್ ಇದೆ ಸರ್.
ಲೋನ್ ಇದೆಯಾ?
ಹಾಂ ಸರ್.
ಏನು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ನಾವು ಕ್ಲಿಯರ್ ಮಾಡಿ ಕೊಡ್ತೀವಿ.
ಓಕೆ, ಗಾಡಿ ಎಲ್ಲಿ ಸರ್ ಇದು?
ಹಾಂ ಸರ್, ಇದು Ballari district, Siruguppa taluk.
Ballari district, Siruguppa taluk.
ಹಾಂ ಸರ್.
ತಾಲೂಕಲ್ಲೇನಾ ಇನ್ನು ಅಕ್ಕಪಕ್ಕ ಹಳ್ಳಿನಾ?
ಹಳ್ಳಿಯಲ್ಲಿ ಸರ್, ಅಲ್ಲೇ siriguppa ಬಂದರೆ ಅಲ್ಲಿಗೆ ತರ್ತೀವಿ ನಾವು ಗಾಡಿ.
ಹ್ಞೂ, ಏನು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಮೂರು ಹೇಳ್ತಾ ಇದ್ದೇನೆ.
3 ಲಕ್ಷ?
ಹಾಂ.
3 ಲಕ್ಷದಲ್ಲಿ FC ಮನಿವೆ ಮಾಡಿಸ್ಕೊಡ್ತೀರಾ?
FC, insurance, CC condition ಎಲ್ಲ ಮಾಡಿಕೊಡಿ.
ಓಕೆ, ಬಂದಾಗ ಇನ್ನೂ ಏನು ಹೆಚ್ಚು ಕಮ್ಮಿ ಆಗುತ್ತಾ?
ನಾನು ನೋಡೋಣ ಸರ್, ಒಂದು 5,000 ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀವಿ.
ಕಮ್ಮಿ ಆಗುತ್ತೆ.
ಹಾಂ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ನಂಬರ್.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ, ಸಂಪರ್ಕಿಸಿ ಅಂತೇಳಿ ಹಾಕಿರ್ತೀವಿ. ಅಕಸ್ಮಾತ್ ಅಲ್ಲೇನಾದರೂ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನೀವು ನಂಬರ್ ಇದ್ದರೆ ಫೋನ್ ಮಾಡಿಬಿಟ್ಟು ನಿಮ್ದು ಏನಾದರೂ ಇನ್ನೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಯಾಕಂದರೆ ಗಾಡಿ ಮೇಲೆ ಏನಾದರೂ ಯಾವ್ದಾದ್ರು ಕೇಸ್ ಇದೆಯಾ ಅಥವಾ ಗಾಡಿ ಕಂಡೀಷನ್ನು ಏನಾದರೂ ಪ್ರಾಬ್ಲಮ್ ಇದೆಯಾ ಎಲ್ಲ ಪ್ರತಿಯೊಂದು ಚೆಕ್ ಮಾಡಿ ನೀವು ಅಲ್ಲೇ ಒಂದು ವ್ಯವಹಾರ ಕುಂತಾಗ ಅವರು ಹೇಳಿರೋ ರೇಟು ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ. ಅವರೇ ಹೇಳಿದ್ದಾರೆ ಇನ್ನೂ ನೆಗೋಷಿಯಬಲ್, ಅಂದರೆ ಇನ್ನೂ ಕಡಿಮೆ ಆಗುತ್ತೆ, ಅವ್ರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆ ಆಗುತ್ತೆ. ಹಂಗಾಗಿ ಫಸ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ನಿಮಗೆ ಇಷ್ಟ ಆಯ್ತು ಅಂದರೆ ಅಲ್ಲೇ ವ್ಯವಹಾರಕ್ಕೆ ಕೂತು ಈ ಗಾಡಿನ ತೊಗೊಬೋದಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.